Brought to you by V-Guard.
ನಾನು ಕೇಳಲಿಕ್ಕೆ ನಾನು ಬಯಸ್ತೇನೆ ಆ ಪಾರ್ಟ್ನರ್ಗಳಿಗೆ, ನೀವು ಮಾತಾಡಿದ್ರಿ, ನಮಗೆ ವೋಟ್ ಕೊಡಿ, ನಾನು ಎಲ್ಲ ಕಪ್ಪಣ ಎಲ್ಲ ತಗೊಬಂದ್ಬಿಡ್ತೀನಿ ವಿದೇಶದಿಂದ, ಕಪ್ಪಣ ತಂದು ಜನ್ಧನ್ ಅಕೌಂಟ್ ಓಪನ್ ಮಾಡಿಸಿ ನಿಮ್ಮೆಲ್ಲರ ಅಕೌಂಟ್ಗೆ ಹದಿನೈದು ಲಕ್ಷ ಹಾಕ್ತೀವಿ ಅಂತ ಹೇಳಿದ್ರು. ನಿಮ್ಗೇನಾರು ಆ ದುಡ್ಡು ಬಂತಾ? ಬರ್ಲಿಲ್ಲ. ಆಯ್ತು, ನೀವೆಲ್ಲ ರೈತರ ಮಕ್ಕಳು, ರೈತರೆಲ್ಲ ಇಲ್ಲಿದ್ದೀರಿ. ರೈತರಿಗೆ ಸಂಬಳ ಇಲ್ಲ, ರೈತರಿಗೆ ಪ್ರಮೋಷನ್ ಇಲ್ಲ, ರೈತಗೆ ಪೆನ್ಷನ್ ಇಲ್ಲ, ರೈತಂಗೆ ಲಂಚ ಇಲ್ಲ, ಈ ರೈತಂಗೆ ರಿಟೈರ್ಮೆಂಟ್ ಇಲ್ಲ. ಈ ರೈತಂಗೆ ಆದಾಯ ಡಬಲ್ ಮಾಡ್ತೀವಿ ಅಂತ ಹೇಳಿದ್ರು. ನೀವು ಬೆಳೆದಂತ ಬೆಲೆಗೆ ಏನಾದ್ರು ಡಬಲ್ ಆಯ್ತಾ ಇಲ್ಲ ಅಷ್ಟು ಹೇಳಿ. ಯಾರಿಗೂ ಏನಾಗ್ಲಿಲ್ಲ. ಸೊ ಹಂಗೆ ಯಾವ ಬಿಡಿ, ನಾ ಉದ್ಯೋಗ ಅಂತೂ ಒಂದ್ ಹಳ್ಳಿಲಿ ಒಬ್ಬಂಗ್ ಕೊಡ್ಲಿಲ್ಲ, ಅದು ಬೇರೆ ವಿಚಾರ. ಹಂಗೆ ಯಾರಿಗೂ ಯಾವ ತರದ ಅಧಿಕಾರ ಕೂಡ ಸಿಕ್ಲಿಲ್ಲ, ಬೆಂಬಲ ಕೂಡ ಸಿಕ್ಲಿಲ್ಲ, ಸಹಾಯ ಆಗ್ಲಿಲ್ಲ. ನಾನು ಅಸೆಂಬ್ಲಿ ಎಲೆಕ್ಷನ್ ಬಂದಾಗ ಒಂದು ಮಾತು ಹೇಳಿದೆ, ಯಾವ ಮರಕ್ಕೆ ಹೋಗ್ಬಿಡಿ, ಮುಂದಕ್ಕೆ ಈ ರಾಜ್ಯದಲ್ಲಿ ದಳ ಬರುವುದಿಲ್ಲ, ಬಿಜೆಪಿ ಬರುವುದಿಲ್ಲ, ಆ ನಾಣ್ಯ ಎಲ್ಲ ಸೌದಾಯಿತು, ಸುಮ್ನೆ ಬರೀ ಖಾಲಿ ಮಾತಾಡ್ತಾ ಇದ್ದಾರೆ, ಬರೀ ಪುಟ್ಟಿ ಬೇವಿನ ಸೊಪ್ಪು ನಂದೇ ಬೆಳಗೋ ಪೂಜಾರಿ ಅಂತ ಬರೀ ಖಾಲಿ ಡಬ್ಬ ಆಡಿಸ್ತಾ ಇದ್ದಾರೆ ಇಬ್ರು, ಬೇಡ ಅಂತ ಹೇಳ್ದೆ. ಆಗ ಇನ್ನೊಂದು ಮಾತು ಹೇಳ್ದೆ ನಾನು ಬಂದು, ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ರೆ ಮಾತ್ರ ಚಂದ ಅಂತ ಹೇಳಿದ್ದೆ. ಈ ದಾನ ಧರ್ಮ ಮಾಡುವ ಕೈ ಅಧಿಕಾರ ಇದಕ್ಕೆ ಏನಾಯ್ತು? ಐದು ಗ್ಯಾರಂಟಿಗಳನ್ನ ನಾನು Siddaramaiah ನವರು ಏನು ಮಾತು ಕೊಟ್ಟಿದ್ದೋ, ಯಾವ ಚೆಕ್ಗೆ ಸೈನ್ ಹಾಕಿದ್ದೋ, ಆ ತಾಯಂದಿರ ಬದುಕು ಹಸನಾಗ್ಬೇಕು. ಆ ಮನೆಯಲ್ಲಿ ಜ್ಯೋತಿ, ಇವತ್ತು ನಾವು ಜ್ಯೋತಿ ಬೆಳಗಿಸಿದ್ದೇವೆ, ಆ ಜ್ಯೋತಿಯನ್ನ ಇವತ್ತು ನಿಮ್ಮ ಮನೆಯಲ್ಲಿ ಇನ್ನೂರು ಯೂನಿಟ್ ವರೆಗೂ ಬೆಳಗ್ಬೇಕು. ನೀವು ಯಾರು ಕೂಡ ಕರೆಂಟ್ ಬಿಲ್ ಕಟ್ಟಂಗಿಲ್ಲ. ಎಲ್ಲ ನನ್ನ ತಾಯಂದಿರ ಅವ್ರ ಅಕೌಂಟ್ಗೆ ಯಾವ ಮೀಡಿಯೇಟರ್ ಇಲ್ಲದೆ ಎರಡ್ ಸಾವಿರ ರೂಪಾಯಿ ಕಳಿಸ್ಬೇಕು. ಅನ್ನ ಭಾಗ್ಯ ಹತ್ತು ಕೆಜಿ ಅಕ್ಕಿ ಕೊಡಬೇಕು.
ಎಲ್ಲ ನನ್ನ ತಾಯಿಂದಿರು ಹಳೆ ಬೀಡಿಗೆ ಬೆಂಗಳೂರಿಂದ ಬರಬೇಕು, ಆಸ್ತಾಂಬೆಗೆ ಬರಬೇಕು, ಧರ್ಮಸ್ಥಳಕ್ಕೆ ಬರಬೇಕು, ಎಲ್ಲ ಕಡೆ ಹೋಗ್ಬೇಕು, ಬೆಂಗಳೂರಿಗೆ ಹೋಗ್ಬೇಕು, ನೆಂಟರ ಮನೆಗೆ ಹೋಗ್ಬೇಕು, ತಂದೆ ಮನೆಗೆ ಹೋಗ್ಬೇಕು, ಮಾವನ ಮನೆಗೆ ಹೋಗ್ಬೇಕು ಅಂತೇಳಿ ಫ್ರೀಯಾಗಿ ಓಡಾಡ್ಲಿ ಅಂತ ಐದು ಯೋಜನೆ ತಂದು ಅನುಷ್ಠಾನಕ್ಕೆ ತಂದ್ವೋ ಇಲ್ಲೋ ಅಷ್ಟು ಹೇಳಿ ಸಾಕು. ನೋಡಿ, ಸೈನ್ ಹಾಕಿ ಕಳಿಸಿದ್ದೋ ತಾನೇ ನಿಮ್ಗೆಲ್ಲ, ಇಂಪ್ಲಿಮೆಂಟ್ ಆಯ್ತು ತಾನೇ ಅದು. ಅದಕ್ಕೆ ಇವತ್ತು ನಾವು ನಿಮ್ಗೆ ಕೇಳಲಿಕ್ಕೆ ನಾವು ಬಯಸ್ತಾ ಇದ್ದೀವಿ. ನಾವು ನುಡ್ದಂತೆ ನಡೆದಿದ್ದೀವಿ, ಕೊಟ್ಟ ಮಾತನ್ನ ಉಳಿಸ್ಕೊಂಡಿದ್ದೀವಿ. ಕೊಟ್ಟ ಮಾತನ್ನ ಉಳಿಸ್ಕೊಂಡದಕ್ಕೆ ಇವತ್ತು ನೀವು ನಮಗೆ ಸಹಾಯ ಮಾಡಬೇಕು ಅಂತ ಹೇಳಲಿಕ್ಕೆ ನಾನು ಬಂದಿದ್ದೇನೆ. ಇವತ್ತು ನೀರಾವರಿ ಯೋಜನೆ ರೈತರಿಗೋಸ್ಕರ ಪಾಪ ಏನ್ ನಮ್ಮ ಎತ್ತಿನೊಳೆ ನೀರಿಗೂ ಟೀಕೆ ಮಾಡೋರೆ, ನಮ್ಮ ಯೋಜನೆಗಳಿಗೂ ನೀರನ್ನು ಮಾಡಿದ್ರೆ. ನಾನು ಜನತಾ ದಳದವ್ರು ಕೇಳೋದಿಷ್ಟೇ, ನಿಮ್ಮ ಅವಧಿಯಲ್ಲಿ ಈ ನೀರಾವರಿ ಯೋಜನೆಗೆ ಈಗ ಎತ್ತಿನೊಳೆ ನೀರು ಕೆಲಸ ಪ್ರಾರಂಭ ಆಗಿ ನೀರಾಗ್ಲೇ ಹೆಚ್ಚು ಕಮ್ಮಿ ಸ್ಟಾರ್ಟಿಂಗ್ ಆಗಿದೆ. ಎಲೆಕ್ಷನ್ ಆದ ತಕ್ಷಣ ಫಸ್ಟ್ ಫೇಸ್ ನೀರು ಈಚೆ ಬಂದ್ಬಿಡ್ತದೆ. ಎಷ್ಟು ಕೋಟಿ ಅನುಕೂಲ ಆಗಿದೆ. ಯಾರಿಗ ಅನುಕೂಲ ಅದು? ದೇವೇಗೌಡರು ಮಾಡಿದ್ರು, ಕುಮಾರಸ್ವಾಮಿ ಮಾಡಿದ್ರು ಎತ್ತಿನೊಳೆ ಯೋಜನೆ, ರೇವಣ್ಣ ಮಾಡಿದ್ರು, ಮಾಡಿದ್ದು Siddaramaiah ನವರು, Siddaramaiah ನವರು. ಆ.
Brought to you by V-Guard.